Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಿನ್ನೆಲ್ಲ ಮೊನ್ನೆ ಪ್ರಿಯಾಂಕಾ ಕೋಟ್ಯಾಧೀಶ ಆದರೆ ಲವ್ is blind ಅಂತೇಳಿ ಒಂದು ಎಪಿಸೋಡ್ ಮಾಡೀನಿ. ಪಾಪ ಆ ಪ್ರಿಯಾಂಕಾಗ ಹಿಂಗಾಗಬಾರ್ದಾಗಿತ್ತು, ಸ್ವಾದರ್ ಮಾವನ ಕಾಟ ಅಂಥೇಳಿ ಒಂದು ಎಪಿಸೋಡ್ ಮಾಡಿದಾಗ ಎರಡು ಲಕ್ಷ ಎಂಬತ್ತೊಂದು ಸಾವಿರ ಈ ಬೆಳಗಿನ ಮಟ್ಟ ವೀಕ್ಷಣೆ ಮಾಡಿದ್ರು. ಮೂರು ಸಾವಿರದ ಒಂದುನೂರು ಮಂದಿ ಲೈಕ್ ಮಾಡಿದ್ರು, ಎಪ್ಪತ್ತಾರು ಮಂದಿ ಶೇರ್ ಮಾಡಿದ್ರು, ಅನೇಕ ಜನ ಕಮೆಂಟ್ ಮಾಡಿದ್ರು, ಪಾಪ ಪ್ರಿಯಾಂಕಾ ಗೌಡ್ಗೆ ಹಿಂಗೆ ಆಗಬಾರ್ದಾಗಿತ್ತಂತ. ಆದರೂ ಆಕಿ ಬೆಳಗಾವಿಯ ರೋಹಿತ್ ಕೋಲ್ಕಾರ್ನ ಖಾನಾಪುರದ ಪಾರಿಶ್ವಾಡದೊಳಗೆ ಮದುವೆ ಆದಿದ್ದಕ್ಕೆ ಭಾಳಷ್ಟು ಜನ ಆಕಿ ಭಾಳ ಹಸನಾಗಲಿ ಅಂತ ಹರಸಿದ್ರು. ಮರುದಿವ್ಸನ ಈ ಪ್ರಿಯಾಂಕಾ ಗೌಡನ ಅಸ್ಲಿಯತ್ತ ಈ ಆಕಿ ಯಾರ್ಯಾರ ಜೊತೆ ಮದುವೆ ಆಗ್ತಾನಂತ ನಾಟಕ ಮಾಡಿದಾಳೋ ಅಥವಾ ಆ ಹುಡುಗರ್ನ ಹುಚ್ಚು ಹಚ್ಚಿದಾಳೋ ಅನ್ನೋದು ಯಾರಿಗೂ ಗೊತ್ತಾಗವತ್ತು. ಈಗ ಆ ಪ್ರಿಯಾಂಕಾ ಗೌಡ ಮುನಿರಾಜನ್ ಕೂಡ ಇದ್ದಂಥ ಫೋಟೋಗಳು ಬರತ್ತಾವ, ಸುಧಾಕರ್ನ್ ಕೂಡ ಮದುವೆ ಆಗಿದಾಳಂತೂ ಸುದ್ದಿ ಫೋಟೋಗಳು ಬರತ್ತಾವ, ವೈರಲ್ ಆಗತ್ತಾವ. ಇವೆಲ್ಲ ಏನ ಅಧಿಕೃತವಾಗಿ ಈ ಫೋಟೋಗಳ ಕೆದಾಳಂತೇಳಿ ಸುದ್ದಿ ಆಗತ್ತಾವು ಅಥವಾ ಒಂದು ಬೆಂಗಳೂರಿನ ಪೊಲೀಸರಿಗೆ ಸ್ವ ಅಕ್ಷರದಿಂದ ವೈಪ್ ಆಫ್ ಸುಧಾಕರ್ ಅಂತ ಬರೆದು ಕೊಟ್ಟಿದ್ದು ಬೆಳಗಾವಿ ಒಂದು ಪೊಲೀಸರಿಗೆ ಆ ಕಾಗದ ಮುಟ್ಟೈತಂತೂ ಸುದ್ದಿ ಆಗತೈತೆ. ಒಟ್ಟಾರೆ ಇದನ್ನು ನೋಡಿದ್ರೆ ಹೆಣ್ಣಿನ ನೀರ ಯಾರಿಗೂ ಗೊತ್ತಾಗೋದಿಲ್ಲ, ನೀರಿನ ಮೂಲ ಯಾರಿಗೂ ತಿಳಿಯುವುದಿಲ್ಲ ಅಂತ ಭಾಳಷ್ಟು ಜನ ಮಾತಾಡ್ತಿರ್ತಾರೆ. ಇದನ್ನೆಲ್ಲ ನೋಡಿದರೆ ಇನ್ನೂ ಮಠ ಇದ್ರ ಬಗ್ಗೆ ಈ ರೋಹಿತ್ ಕೋಲ್ಕಾರ ಮದುವೆ ಆದಂಥ ಪ್ರಿಯಾಂಕಾ ಗೌಡ ಪತ್ರಿಕಾಗೋಷ್ಠಿ ಅಥವಾ ಪತ್ರಕರ್ತರ ಮುಂದಂತೂ ಬಂದಿಲ್ಲ. ಅವ್ರ ಮಾವ ಇವನೇನು ಫೇಕಾಗಿ ಆಕಿನ ಹೆಸರು ಕೆಡಿಸೋ ಸಲುವಾಗಿ ಮಾಡಿದಾನಂತೂ ಗೊತ್ತಾಗ್ವತ್ತ. ಯಾಕಂದ್ರೆ ಪ್ರಿಯಾಂಕಾ ಗೌಡ ಇಂಥ ಸಂದರ್ಭ ಬಂದಾಗ ಬೆಳಗಾವಿ ಹುಡುಗನ ಬೇಕಾಗಿದ್ದೇನ ಪಾಪ, ಈ ಒಂದು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ಕೋತ ಆರಾಮ್ ಜೀವನದಾಗಿದ್ದಂಥ ರೋಹಿತ್ ಗೌಡ್ಗ ರೋಹಿತ್ ಕೋಲ್ಕಾರ್ಗ ಪ್ರಿಯಾಂಕಾ ಗೌಡ್ತಿ ಮೋಸ ಮಾಡಬಾರ್ದಂತೂ ಅಲ್ಲಿ ಜನ ಮಾತಾಡತೈತೆ. ಒಟ್ಟಾರೆ ಇದೇನು ಸುಳ್ಳು ಸುದ್ದಿ ಐತೋ ಕರೆ ಸುದ್ದಿ ಐತೋ ಅನ್ನೋದ ಈ ಪ್ರಿಯಾಂಕಾ ಗೌಡ ಬಂದ ಪತ್ರಕರ್ತರ ಮುಂದೆ ಇದನ್ನು ಖುಲಾಸೆ ಮಾಡ್ಬೇಕು. ಇಲ್ಲಂದ್ರೆ ಈ ಒಂದು ಇಬ್ಬರು ಮೂರು ಮಂದಿ ಇತ್ತೀಚೆಗೆ ಆಕಿ ಮದುವೆ ಆಗಿ ನಾಟಕ ಮಾಡಿದಾಳನ್ನೋ ಸುದ್ದಿ ಕರೆ ಆತಂದ್ರೆ ಮ್ಯಾಗಿನ ದೇವ್ರ ಆ ಪ್ರಿಯಾಂಕಾ ಗೌಡನ ನೋಡುದಿಲ್ಲ. ಸುಮ್ಮನೆ ನನ್ನ ಹಂತಕ್ಕೆ ಆಸ್ತಿ ಐತಂತ ಎಷ್ಟು ಮಂದಿನ ಬಲಿಗ ಕೆಡವಿದಾಳ ಯಾಂಬಾಲ, ಈಗ ಇಬ್ಬರದನ ಬಂದೈತಂತ ಜನ ಮಾತಾಡತೈತೆ. ಒಟ್ಟಾರೆ ಕೂಡಲೇ ಈ ಪ್ರಿಯಾಂಕಾ ಗೌಡ್ತಿನ ಇದಕ್ಕೆ ಇತಿತ್ರಿ ಇತಿಶ್ರೀ ಹಾಯ್ಬೇಕು. ಯಾಕಂದ್ರೆ ಈ ಹುಡುಗರ್ನ ಈ ಒಬ್ಬ ಪಾಪ ರೋಹಿತ್ ಕೋಲ್ಕಾರ್ ಅನ್ನೋರ್ಗೆ ಮೋಸ ಮಾಡಿದ್ರೆ ಆಕಿ ಮ್ಯಾಗ ನರಕಕ್ಕೆ ಹೋಗ್ತಾಳಂತ ಬೆಳಗಾವಿಯ ಪಾರಿಶ್ವ ಬೆಳಗಾವಿಯ ಅಲಾರ್ವಾಡ್ ಜನ ಮಾತಾಡತೈತೆ. ಕೂಡಲೇ ಇದ್ರ ಬಗ್ಗೆ ಖುಲಾಸೆ ಪ್ರಿಯಾಂಕಾ ಗೌಡ್ತಿ ಕೊಡಬೇಕು. ಒಂದು ವೇಳೆ ಈ ಇಬ್ಬರು ಗುಡಿ ಅಥವಾ ಇನ್ಯಾರ ಗುಡಿಯರೇ ಮದುವೆ ಆಗಿದ್ರೆ ಅದನ್ನು ಆ ಪಾಶ್ಚಾತ್ತಾಪ ಆಕೆಗೆ ಪಡಬೇಕಾಗ್ತೈತೆ ಅಂತ ಮಂದಿ ಹೇಳಿದ್ನಿ. ಮುಂದೆ ಹೇಳ್ತಾನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.